ನನ್ನ ಮಗನ ಮದುವೆ ಸೆಟ್ ಆಯ್ತು. ಅವರು ಒಂಬತ್ತು ವಾರ ಹೇಳಿದ್ರು, ನನ್ನ ಮಗನಿಗೆ ಐದನೇ ವಾರಕ್ಕೇನೆ ಸೆಟ್ ಆಯ್ತು. ಏಳನೇ ಪ್ರದೋಷ ನಾವು ಬಂದಿರೋದು, ಇನ್ನು ಎರಡು ಪ್ರದೋಷ ಐತೆ. ಈ ಸನ್ನಿಧಿಗೆ ಬಂದ್ಮೇಲೆ ತುಂಬಾ ಒಳ್ಳೇದಾಗಿದೆ.
ನಾಡಿ ಭವಿಷ್ಯ ಹೇಳ್ತಾರೆ, ತುಂಬಾ ಚೆನ್ನಾಗಿ ಹೇಳ್ತಾರೆ ಸ್ವಾಮೀಜಿ. ತುಂಬಾ ಏನಿದೆ ಕ್ಲಿಯರ್ ಕಟ್ ಆಗಿ ತಿಳಿಸಿ ಹೇಳ್ತಾರೆ.
ಐತಿಹಾಸಿಕ ಸುಪ್ರಸಿದ್ಧ ಪುರಾಣ ಕ್ಷೇತ್ರ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ.
ಎರಡನೇ ವಾರಕ್ಕೆ ನಮ್ಗೆ ಅದು ಸಂಬಂಧಗಳು ಬಂತು. ನಾವು ಅಲ್ಲಿ ನೋಡ್ಲಿಕ್ಕೆ ಹತ್ತಿದ್ವಲ್ಲ, ಅದು ಸಂಬಂಧ ಗಟ್ಟಿನೇ ಆಗಿಬಿಡ್ತು ನಮ್ಗೆ. ಎರಡನೇ ಇದಕ್ಕನೇ ಗಟ್ಟಿ ಆಗಿಬಿಡ್ತು ನಮ್ಗೆ.
ನನ್ನ ಹೆಸರು ಶ್ರೀನಿವಾಸ್ ಅಂತ. ಲಾಸ್ಟ್ ಒನ್ ಮಂತ್ ಬಿಫೋರ್ ಬಂದಿದ್ದೀವಿ ಇಲ್ಲಿಗೆ. ಬರೀ ನೋಡ್ಕೊಂಡು ದೇವಸ್ಥಾನ ದರ್ಶನ ಮಾಡ್ಕೊಂಡಿದ್ವಿ. ನಾವೊಂದು ಕೋರಿಕೆ ಇದು ಮಾಡ್ಕೊಂಡಿದ್ವಿ, ನೆರವೇರಿ ಇದು ಮಾಡಬೇಕಂತ. ಆಮೇಲೆ ನಮಗೆ ಕರೆಕ್ಟ್ ಒಂದು ತಿಂಗಳಿಗೆ ನಾನು ಏನು ಅಂದ್ಕೊಂಡಿದ್ರು ಅದು ಸಕ್ಸಸ್ ಆಗಿದೆ. ಆ್ಯಕ್ಚುಲಿ ಒಂದು ಮಾರ್ಕೆಟಿಂಗ್ನಲ್ಲಿ ನಾವು ಡೈರೆಕ್ಟರ್ ಆಗಬೇಕಂತ ಯೋಚನೆ ಮಾಡಿದ್ವಿ. ಕರೆಕ್ಟು ಒಂದು ತಿಂಗಳು ಎರಡು ದಿವಸಕ್ಕೆಲ್ಲ ನಾವು ಏನು ಗೋಲ್ ಮಾಡ್ಕೊಂಡಿದ್ದೋ ಅದು ರೀಚ್ ಆಗಿದೆ. ಅದಕ್ಕೆ ಇವಾಗ ಫಸ್ಟ್ ತೀರ್ಥಯಾತ್ರೆಗೆ ಇವಾಗ ಬಂದಿದ್ವಿ. ಇವಾಗ ಒಂದು ಕೇಳ್ಕೊಂಡಿದ್ವಿ, ಪವರ್ಫುಲ್, ತುಂಬ ಪವರ್ಫುಲ್ ಸರ್. ಎಷ್ಟೋ ದೇವಸ್ಥಾನಕ್ಕೆ ಹೋಗಿದ್ವಿ, ಬಟ್ ಇಲ್ಲಿ ಪರ್ಫೆಕ್ಟಾಗಿ ನಮ್ಗೆ ಗೊತ್ತಾಗಿರೋದು ಒಳ್ಳೆ ಪವರ್ಫುಲ್ ಗಾಡ್ಸ್. ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್ ಆಗಿರೋದು ಹೇಳ್ತೇವೆ, ಹಂಡ್ರೆಡ್ ಪರ್ಸೆಂಟ್. ಇದು ಸೆಕೆಂಡು ಈ ಟೆಂಪಲ್ಗೆ ದರ್ಶನಕ್ಕೆ ಬಂದಿರೋದು.